ಈ ಪ್ರೀತಿ ರಥದಲ್ಲಿ ಹೊರಡೋ ಮೆರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಅವಕಾಶ. ಈ ಪ್ರತಿ ಪುಟದಲ್ಲಿ ಬರೆಯೋ ಬರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಅವಕಾಶ.
ಏನು ಬಾ ಖುಷಿಲಿಂದ ಅದಿವತ್ತ?
ಹ್ಞೂ, ದೊಡ್ಡ ಸಿಂಹದ ಬಲೆಯಿಂದ ತಪ್ಪಿಸ್ಕೊಂಡು ಹೊರಗೆ ಬಿದ್ದೆ ಅಂದ ಮತ್ತು ಖುಷಿನೇ ಅಲ್ಲ.
ಯಾದು ಸಿಮ್ ಯಾದು ಬಲಿ ಯಾದು?
ಯಾರು ಗೊತ್ತಿಲ್ಲನ ನಿಮ್ಮವ್ವಾರೇ?
ಅವ್ರು ಏನು ಮಾಡಿದ್ದಾರೆ ನಿನಗ? ಹೊರಗೆ ಖರ್ಚು ಮಾಡಬೇಡ್ರಿ ಇಟ್ಕೋರ್ ನಾಲ್ಕು ದುಡ್ಡು ಅಂತ ಹೇಳೋದು ದೊಡ್ಡ ತಪ್ಪನೆ.
ಇದೊಂದು ಏಜಪ್ಪ, ಮುಂದೆ ಮುದುಕರಾದ್ಮ್ಯಾಗ ಹೊರಂಗಾದ್ಮ್ಯಾಗ ಅಡ್ಡಾಡಾಗಬೇಕು ಅನಿಸ್ತತನ ಇಲ್ಲಲ್ಲ, ಎಲ್ಲಿ ಕಳ್ಸಂಗಿಲ್ಲ.
ಈಗ ಎಲ್ಲಿ ಕರ್ಕೊಂಡು ಹೋಗ್ಬೇಕು ನಿನ್ನ ಪೇಟೆಗೆ?
ಮೊದ್ಲ ಬ್ಲೌಸ್ ಅಂಗಡಿಗೆ ಟೇಲರ್ ಕಡೆ ಕರ್ಕೊಂಡು ಹೋರಿ, ಆಮೇಲೆ ಎಲ್ಲ ಅಂತ ಹೇಳ್ತಾನೆ.
ಏನು ಇವತ್ತು ಫುಲ್ ನನ್ನ ಜೇಬ್ ಕತ್ರಿನ ಬಿಡು.
ಅಯ್ಯ ಅಯ್ಯ, ಹೆಂಡತಿ ಕೊಡ್ಸೋದು ಬಿಟ್ಟು ಯಾರಿಗಾರು ಕೊಡಿಸ್ದಂಗೆ ಮಾಡ್ತೀರಲ್ರಿಪ್ಪ ನೀವು. ಈ ಗಾಡಿ ಬಿಟ್ಟು ಬೇರೆ ತಗೋ ತಗೋ ಅಂತ ಎಷ್ಟು ಹೇಳ್ತೀನಿ, ನೀವೇನು ಇದನ್ನ ಗಾಡಿ ಬಿಡಂಗೆ ಕಾಣಲ್ ಬಿಡ, ಓಲ್ಡ್ ಮಾಡಲ್.
ನಿಮ್ಮ ಅಪ್ಪ ಕೊಟ್ಟ ನೋಡಿಲ್ಲ, ಕಂತಿ ಕಂತಿ ಹಣ ತಗೋತೇನೆ.
ಹಾಂ, ನಮ್ಮ ಅಪ್ಪ ಎದಕ್ಕೆ ಕೊಡಬೇಕು, ನಾನು ಕೊಟ್ಟಿದ್ದೆ ಹೆಚ್ಚು ನಿಮ್ಗೆ. ಹಾಂ
ಹೌದು ಹೌದು ಹೌದು, ನನಗೆ ಎಲ್ಲಿ ಊರಾಗ ಹೆಣ್ಣ ಸಿಗ್ತಿದ್ದಿಲ್ಲ, ಅದಕ್ಕೆ ಪಾಪ ನೀ ಸಿಕ್ಕಿದ್ದ ನನ್ನ ಪುಣ್ಯ ಅಂತ ನಿಂತ್ಕೊಂಡು ಹೌದಿಲ್ಲ.
ಹಾಂ ಮತ್ತೆ ಅಯ್ಯೋ, ಇವ್ರು ಹುಬ್ಳಿಲಿದ್ದ ಮೊನ್ನೆ ಒಬ್ರು ಬ್ಲೌಸ್ ಹೊಲಕ್ಕೆ ಬಂದಿದ್ರು, ಅವ್ರು ಇವತ್ತು ಬರ್ತೀನಿ ಅಂದಾರ. ಎಲ್ಲಿಟ್ಟೇನಿ? ಹಾಂ, ಇಲ್ಲ ಐತಡಿ, ಬಡ ಬಡ ಇಲ್ಲಿ ಮೇಲೆ ಕವರ್ನಾಗ ಹಾಕಿಟ್ಬಿಟ್ರೆ ಪಟ ಪಟ ಅವ್ರಿಗೆ ಕೊಟ್ಟು ಅವ್ರದ್ದು ಏನಿರುತ್ತೆ ಕ್ಲಿಯರ್ ಮಾಡ್ಕೊಳಕ್ ಬರ್ತೈತಿ. ಹಾಯ್ ತ್ರಿಷಾ. ಓ ಬರ್ರಿ ಗಂಗಾ ಅವ್ರೆ, ಬರ್ರಿ. ಬ್ಲೌಸ್ ಇಲ್ಲಿ ತಂದೆನಲ್ಲ, ಅಲ್ಲಿ ಅಲ್ಲಿಟ್ಟಿನಿ ನೋಡ್ರಿ. ಅವನ್ನ ಸ್ವಲ್ಪ ವರ್ಕ್ ಸಿಂಪಲ್ಲೇ ಇರಲಿ, ಫುಲ್ ಲೆಂತ್ ಬ್ಲೌಸ್ ಇರಲಿ, ಎಲ್ಬೋ ಥರ ಎಲ್ಬೋ ತನ ಇಡ್ರಿ. ಆಮೇಲೆ ವರ್ಕ್ ಸ್ವಲ್ಪ ಸಿಂಪಲ್ ಇದನ್ನು ಮಾಡಿರಿ, ಸಾಕಷ್ಟೇ ರೀ. ಮೊನ್ನೆ ಕೊಟ್ಟಿದ್ದ ಬ್ಲೌಸ್ ರೆಡಿ ಆಗ್ಯಾವನೆ. ಈಗ ಹಬ್ಬ ಅಲ್ಲ, ಇನ್ನೂ ರೆಡಿ ಇಲ್ರಿ. ಹಬ್ಬ ಮುಗಿದ ನಂತರ ನಿಮ್ದೇನು ಅರ್ಜೆಂಟ್ ಇಲ್ಲಲ್ಲ, ನಾ ಹೊಲದ ಕೊಡ್ತೇನೆ. ಈಗ ಟ್ರೆಂಡ್ ಐತೆ ನೋಡಿ ಇದು ಸ್ಲೀವ್ಲೆಸ್ ಬ್ಲೌಸ್ ಈಗ ನಾ ಹಾಕಿನಲ್ಲ, ಇದು ಟ್ರೆಂಡ್ ಅದ. ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೇನ್ರಿ ಇದನ್ನ? ಏ ಬ್ಯಾಡ್ರಿಪ್ಪ, ನಮ್ಮ ಅತ್ತೆಯಾರು ಇಷ್ಟು ಮೆಗಾ ಸ್ಲೀವ್ ಇಟ್ಟಿದ್ದಕ್ಕನ ಬೈತಾರ, ಇನ್ನು ಸ್ಲೀವ್ಲೆಸ್ ಹಾಕೊಂಡ ಮ್ಯಾಟ್ ಮಾಡ್ಲೇ ಹೊಡಿತಾರ ನನ್ನ. ಓ, ನಿಮ್ಮ ಮನೆ ಒಳಗೆ ಸ್ವಲ್ಪ ಕಂಡೀಷನ್ ಅದಾವನ? ಆಯ್ತು ರೀ, ನೀವು ಹೆಂಗೆ ಹೇಳ್ತೀರ ಹಂಗೆ ನಾ ಹೊಲದ. ನಿಮ್ಗೆ ಮೊಬೈಲ್ ನಂಬರ್ ನೀವು ಕೊಟ್ಟಿರಲ್ಲ, ನಾನು ಅದಕ್ಕೆ ಫೋನ್ ಮಾಡ್ತೀನಿ ತಗೋರಿ. ಆತಂದ್ರೆ ಈಗ ಸ್ವಲ್ಪ ಭಾಳ ಕಸ್ಟಮರ್ಸಿನ ಬ್ಲೌಸ್ ಅದಾವ್ರಿ ಈಗ ಹಬ್ಬ ಸಂಬಂಧ, ಅದಾದ ನಂತರ ನಿಮ್ಗೆ ನಾ ಕೊಡ್ತೀನಿ ತಗೋರಿ. ಆಯ್ತು ರೀ, ನೋಡಿ ಹಾಕ್ರಿ. ಏನು ಅರ್ಜೆಂಟ್ ಇಲ್ಲ ನನಗೆ, ಸ್ವಲ್ಪ ಗಣೇಶನ ಹಬ್ಬ ಅನ್ನೋರಾಗ ಬೇಕು ರೀ. ಮತ್ತೇನು ಅರ್ಜೆಂಟ್ ಇಲ್ಲ. ಅವನ್ನ ಸ್ವಲ್ಪ ಮೊನ್ನೆ ಏನು ಕೊಟ್ಟಿದ್ನಲ್ಲ ಅದನ್ನ ಸ್ವಲ್ಪ ರೆಡಿ ಮಾಡಿ ಮತ್ತೆ ಕೊಡ್ರಿ ಅಂತ, ದೀಪಾವಳಿ ಟೈಮಿಗೆ ಸ್ವಲ್ಪ ಸಮೀಪ ಕೊಡ್ರಿ. ಅಯ್ಯೋ, ದೀಪಾವಳಿ ತನ ಅಂದ್ರೆ ಮತ್ತೇನು ದೂರ, ನೀವು ಅದ್ರೊಳಗನ ಕೊಡ್ತೀನಿ ತೋರಿ ನಿಮ್ಗೆ. ನಿಮ್ಮ ಬ್ಲೌಸ್ ಅದು ಜಾಸ್ತಿ ಇರ್ತಾವಂದ್ರಲ್ಲ, ಮತ್ತು ಸುಮ್ಮನೆ ಮತ್ತೆ ಯಾರ್ದಾರ ಕೈ ಕೊಟ್ಟು ಹೊಲ್ಸಕ್ಕೆ ಹೋಗ್ಬೇಡ್ರಿ. ನೀವೇ ನೀಟಾಗ ಹೊಲದ ರೆಡಿ ಮಾಡಿ ನಂಗೆ ಫೋನ್ ಹಚ್ಚಿರಿ, ನಾ ಬಂದು ಒಯ್ತೀನಿ. ಆಯ್ತು ಆಯ್ತು ರೀ. ನಿಮಗೆ ಬ್ಲೌಸಿಂದ ರೇಟ್ ಹೇಳ್ತೀನಿ, ವರ್ಕಿಂದ ನಿಮ್ಗೆ ಯಾವ ಥರ ಬೇಕು ಆ ಥರ ನೀವು ಹೇಳ್ಬೋದು. ಈಗ ನೀವು ಎಲ್ಬೋ ತನ ಸ್ಲೀವ್ಸ್ ಹಿಡಿಸಿ ಸಿಂಪಲ್ಲಾಗಿ ಬರೀ ಜರಿ ವರ್ಕ್ ಒಂದು ಸ್ಟೋನ್ ಅಂತ ನೀವು ಇದು ಮಾಡಿದ್ರೆ ಒನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಹದಿನೈದು ಹದಿನೈದು ನೂರಿಂದ ಸ್ಟಾರ್ಟ್ ಆಕತಿ. ನಿಮಗೆ ಸ್ವಲ್ಪ ಹೆಚ್ಚಿಗೆ ಹಿಂಗೆ ವರ್ಕ್ ಅದು ಹೇಳಕತ್ರ ಮೂರು ಸಾವಿರ, ಮೂರುವರೆ ಸಾವಿರ, ಏಳು ಸಾವಿರ, ಐದು ಸಾವಿರ, ಹತ್ತು ಸಾವಿರ ತನಕ ಅದಾವು. ನಿಮ್ಗೆ ಯಾವ ರೇಂಜಿಗೆ ಬೇಕು ರೇಟ್ ಹೇಳ್ರಿ ನೀವು, ನಾ ಆ ರೇಂಜಿಗೆ ವರ್ಕ್ ಹಾಕಕ್ಕೆ ನಾನು ಕೊಟ್ಟು ಕಳಿಸ್ತೀನಿ. ಆನಂತರ ಸ್ಟಿಚ್ ಮಾಡಿಕೊಡ್ತೇನೆ ನಿಮ್ಗೆ. ಸಾವಿರದ ಐದುನೂರ? ಅಯ್ಯೋ, ನಮ್ಮ ಅತ್ತೆ ಇಲ್ಲಿ ಬ್ಲೌಸ್ ಎಲ್ಲ ಹಾಕಕ್ಕೆ ಬರ್ತೇನೆ ಅಂದಿದ್ದಕ್ಕನ ಬೈದಾರ. ಇನ್ನು ಸಾವಿರದ ಐನೂರು ಕೊಟ್ಟು ನಾ ವರ್ಕ್ ಮಾಡಿ ಇನ್ನು ಬ್ಲೌಸಿಗೆ ಐನೂರು ರೂಪಾಯಿ ಹೆಚ್ಚಿಗೆ ಕೊಡ್ತೇನೆ ಅಂತಂದ್ರೆ ಆಯ್ತು, ನನ್ನ ಕತಿನ ಮುಗಿಸ್ತಾಳ. ಅದ್ರೊಳಗಿಲ್ಲನ್ರಿ ವರ್ಕ್ ಹಿಂಗೆ ಮೂರ್ನೂರು ನಾಲ್ಕುನೂರಿಂದ ಸ್ಟಾರ್ಟ್ ಇಲ್ಲ? ಅಯ್ಯೋ, ಎಲ್ಲದಿರಿ ನೀವು? ಹಾಂ, ಬ್ಲೌಸಿಗೇನೆ ಇಲ್ಲ ನಾವು ಐನೂರು ರೂಪಾಯಿ ತೊಗೋತೀವಿ ಅಂತಂದ್ರೆ ನೀವು ನಾಲ್ಕುನೂರು ರೂಪಾಯಿ ವರ್ಕ್ ಹಾಕೊಡ ಅಂದ್ರೆ ಇಲ್ರಿ, ತೌಸಂಡ್ ಫೈವ್ ಹಂಡ್ರೆಡ್ ಇದ್ದ ಸ್ಟಾರ್ಟ್. ಆಯ್ತು ರೀ, ಒಂದು ಬ್ಲೌಸ್ ವರ್ಕ್ ಮಾಡಿರಿ, ರೇಷ್ಮೆ ಕೊಟ್ಟನಲ್ಲ, ಉಳ್ಕಿದ್ದೆಲ್ಲ ಸಿಂಪಲಾಗಿ ಮೆಗಾ ಸ್ಲೀವ್ ಇಟ್ಟ ಹೊಲಿರಿ. ನೀವು ಫೋನ್ ಹಚ್ಚಿರಿ ಅಂದ ಆಯ್ತಂದ್ರೆ ನಾನು ಬಂದು ಒಯ್ತೀನಿ. ಆಯ್ತು ರೀ, ನಾನು ಕಾಲ್ ಹಚ್ತೀನಿ ತೋರಿ ನಿಮಗೆ. ಓಕೆ ರೀ, ಹೋಗಿ ಬರ್ರಿ. ಅಯ್ಯೋ, ಇನ್ನೂ ಯಾಕೆ ಕಲ್ದಾಗದ ಇವ್ರು ಐನೂರಿಂದ? ಅಯ್ಯೋ.
ಮತ್ತೀಗ ಒಂದು ಸಾವಿರದ ಐದುನೂರು ರೂಪಾಯಿ ಕೊಟ್ಟು ಬ್ಲೌಸ್ ಹೊಲಕ್ಕೆ ನನ್ನ ತೊಳಕತ್ರ ಸಾಮ ಅತ್ತಿ ನಂದು.
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ರೀ, ಪಾನಿಪುರಿ ಕೊಡಿಸ್ಬರ್ರಿ ನನಗೆ.
ಹ, ಅವನೇನು ಹೊಲಸ್ ತಿಂತಿ, ಬಾ ನಡಿ ಮನಿ ನಡಿ, ರೊಟ್ಟಿ ಪಲ್ಯ ತಿನ್ನಿ ಅಂತ.
ಕೊಡಿಸ್ತೀರೇನು ಇಲ್ಲಿಗ?
ತಿನ್ನ, ಹೊಟ್ಟೆ ಕೆಟ್ಟ ನಾನು ಕೇಳಬೇಡ.
ಆಯ್ತು ಬರ್ರಿ, ನಾ ತಿನ್ಲಾರ್ದ ಪಾನಿಪುರಿನ.
ತಗೋ, ಏನು ಬೇಕು ನೋಡು.
ನಿಮಗೂ ಬೇಕನ್ರಿ ಪಾನಿಪುರಿ?
ಬೇಡವಾ ಇವ, ನನ್ನ ಪಾಲಿಂದ ನೀನ ತಿನ್ನ.
ಒಂದು ಪ್ಲೇಟ್ ಪಾನಿಪುರಿ ಕೊಡ್ರಿ ಮೊದ್ಲು.
ಹಾಂ ರೀ, ಕೊಟ್ಟೆ ಮೇಡಮ್, ತಗೋರಿ ಒಂದು ಪ್ಲೇಟ್ ಪಾನಿಪುರಿ.
ಹ್ಞೂ ಅಪ್ಪ, ನೋಡಿದ್ರೆ ಹಿಂಗೆ ಬಾಯ ನೀರು ಬರ್ತಾವೆ, ತಿಂದ್ರೆ ಎಷ್ಟು ಕೊಟ್ಟರು ತಿನ್ಬೇಕು ಅನಿಸ್ತೈತೆ ಪಾನಿಪುರಿ. ತೋರಿ ತಿನ್ರಿ, ಮಸ್ತ್ ಅದ ನೋಡೆ. ಅಬ್ಬಾ, ಖಾರ ಮಸ್ತ್ ಅದ ನೋಡು, ಹುಳಿ ಹುಳಿ ಖಾರ ಖಾರ ಮಸ್ತ್ ಐತೆ ನೋಡಿ. ತಿನ್ರಿ ಪಾನಿಪುರಿ, ಒಂದು ಒಂದು ತಗೋರಿ ಪುರಿ.
ಚೀ, ತಿನ್ನೋ ಆಕಾರಕ್ಕನ ಒಲ್ಲೆ ಅನ್ಸಾಕತೈತಿ ಯಪ್ಪ.
ಇದು ಹಿಂಗೆ ಮೈ ಮ್ಯಾಗೆಲ್ಲ ಕೆಲ್ ಚಲ್ಕೊಂಡು ತಿಂದ್ರಣ ಪಾನಿಪುರಿ ಟೇಸ್ಟ್ ಗೊತ್ತಾಗೋದು ನಿಮ್ಗೆ. ನಂಗೆ ಇನ್ನೊಂದು ಪ್ಲೇಟ್ ಬೇಕು ನೋಡಿದ ಆದ್ಮ್ಯಾಗ.
ತಿನ್ನ ತಿನ್ನ.
ಇನ್ನೊಂದು ಪ್ಲೇಟ್ ಶೇವ್ಪುರಿ.
ತಗೋರಿ ಶಿವಪುರಿ ಒಂದು ಪ್ಲೇಟ್.
ಇದನ್ನಾರ ತಿನ್ರಿ, ಫುಲ್ ಶೇವ್ ಹಾಕಿ ಮಾಡ್ಯಾರ ನೋಡು, ಮಸ್ತ್ ಇರ್ತೈತಿ.
ಯಪ್ಪ, ನಾವಲ್ಪ, ನೀನ ತಿನ್ನ, ನಂಗೆ ಪಾನಿಪುರಿ ಶಿವಪುರಿ ಸೇರೋದಿಲ್ಲ, ನೀ ತಿನ್ನ.
ಬಿಡ್ರಿ, ಪಾನಿಪುರಿ ತಿನ್ನೋರಿಗೆ ಗೊತ್ತದ ಮಜಾ ಏನಂತೇಳಿ. ಫ್ರೆಂಡ್ಸ, ನೀವು ಪಾನಿಪುರಿ ಲೈಕ್ ಮಾಡ್ತೀರನ? ಪಾನಿಪುರಿ ಅಂದ್ರೆ ನಿಮ್ಗೆ ಇಷ್ಟ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರ್ಯಾರ ಪಾನಿಪುರಿ ಇಷ್ಟಪಡ್ತೀರಿ ಅವ್ರ ಕಮೆಂಟ್ ಮೂಲಕ ತಿಳಿಸ್ರಿಪ್ಪ. ಅವ್ರು ಒಲ್ಲೆ ಅಂತ ನಾನು ತಿಂತೇನೆ. ಬಾ ಭಾರಿ ಐತೆ ನೋಡಿ ಪಾನಿ, ಮಸ್ತ್ ಐತಿ ಶೇವ್ಪುರಿ, ಭಾರಿ ಐತಿ ನೋಡಿ.
ಮತ್ತೇನು ಬೇಕ್ರಿ ಹೇಳ್ರಿ.
ಇನ್ನೊಂದು ಪ್ಲೇಟ್ ಶೇವ್ಪುರಿ.
ತಗೋರಿ. ಸೌಕಾಶ ತಿನ್ನ, ಗಂಟಲ್ದಾಗ ಸಿಕ್ಕಿತ್ತು. ಛೀ, ಇದೇನೇ ಇವ ಢರ್ಗ್ ಢರ್ಗ್ ಹಚ್ಚಿ ಅಲ್ಲ, ಸಾಕು ನಡಿ.
ನಿಮ್ದಲ್ಲಿದ್ದ ತಿನ್ನಕ್ಕೆ ಬಿಡಲ್ಲ ನೋಡಿ.
ನಿಮ್ದು ನೂರ ಇಪ್ಪತ್ತಾತ್ ನೋಡ್ರಿ. ತಗೋ, ಏನು ಕೊಡ. ಯಪ್ಪ, ನೂರ ಇಪ್ಪತ್ತು ರೂಪಾಯಿ ಪಾನಿಪುರಿ ಬೇಕು ತಿಂದೆ ಅಲ್ಲಿ, ಯಪ್ಪೋ ಭಾಳ ಸುಬಿಡ್ಕಿದೀವ ನೀನು.
ತಗೋರಿ ಇದನ್ನ.
ಹಾಂ ರೀ, ಸರಿ ಆತಾಳ್ರಿ.
ನಂದು ಏನಾರು ಹೊಟ್ಟೆ ಕೆಡಬೇಕು ಅವಾಗ ಐತಿ ನಿಮ್ದು. ರೀ, ನಾ ಪಾನಿಪುರಿ ತಿಂತಿದ್ದೆ ಅತ್ತಿಯರಿಗೆ ಹೇಳ್ಬೇಡ್ರಿ, ಬೈತಾರವ್ರು.
ಯವ್ವ, ನೀ ಅತ್ತಿ ಸಸಿ ನಿಮಗೆ ಬಿಟ್ಟಿದ್ದು, ನಾನು ಇರಲ್ಲ ಇರಲ್ಲ ಮನ್ಯಾಗ. ನನ್ನ ಗೆಳೆಯಂದ ವಿನಾಯಕನ ಮನ್ಯಾಗ ಸತ್ಯನಾರಾಯಣ ಪೂಜೆ ಐತಂತ ಊಟಕ್ಕೆ ಹೇಳ್ಯಾರ, ನಾನು ಅಲ್ಲಿ ಹೋಗ್ತೀನಿ, ಏನಾರ ಮಾಡುವ ನೀನು.
ಛೀ, ನೀವೆಂತ ಗಂಡರಿ, ಹೆಂಡತಿ ಪರ ಇರೋದು ಬಿಟ್ಟು ಏನಾರ ಯಾಕೆ ಮಾಡ್ಕೊಂತೀರಲ್ಲ? ಅಯ್ಯ ಅಯ್ಯ.
ಯವ್ವ, ಆ, ಇದು ಮೂಲಿಮನಿ ವಿನಾಯಕ ಅದಾನಲ್ಲ, ಅವ್ರ ಮನ್ಯಾಗ ಸತ್ಯನಾರಾಯಣ ಪೂಜೆ ಹಚ್ಚಾರ, ಊಟಕ್ಕೆ ಹೇಳ್ಯಾರ ಬೇವ್ರ. ರಾತ್ರಿ ನಂದೇನು ಊಟದ ನೆಚ್ಚಿಗೆ ಹಿಡಿಬಿಟ್ರಿ, ನಾ ಅಲ್ಲೇ ಊಟ ಮಾಡ್ಬರ್ತೀನಿ.
ಯಾಕಲ ಇವ ಈಗ ಎದಕ್ಕೆ ಅವ್ರು?
ಬೇ, ಶ್ರಾವಣ ಅಲ್ ಬೇ, ಅವರು ಹೊಸ ಶ್ರಾವಣದಾಗ ಸಂಕ್ಷಿಪ್ತ ಮಾಡ್ತಿದ್ರ, ಈ ವರ್ಷ ಏನ ಊಟಕ್ಕೆ ಇಟ್ಕೊಂಡಾರಂತವ್ರೆ, ಅದಕ್ಕೆ ಹೋಗಿ ಬರ್ತೇನೆ ನನಗರ.
ಹ್ಮ್ ಹ್ಮ್ ಆಯ್ತಾ, ಹೋಯ್ ಬಾ ಹಂಗಾರ. ತುಳ ಮತ್ ದಾರಿ ನೋಡ್ತಿದ್ವಿ ನೋಡಪ್ಪ. ಹ್ಮ್ ಹೋಯ್ ಬಾ ಹಂಗಾರ. ಆಕಿನೂ ಕರ್ಕೊಂಡು ಹೋಕ್ಕೇನು ನೀನ್ ಹೆಂಡ್ತಿನ?
ಇಲ್ ಬೇ, ನಾಷ್ಟ ಹೋಗಿ ಬರ್ತೀನಿ.
ಹ್ಮ್ ಹ್ಮ್ ಆಯ್ತು, ಹೋಗು, ಹುಷಾರು ಹೋಯ್ ಬಾ ಏನ.
ಹ್ಞೂ ಬೇ, ಆತ.
ಗೌರಿ.
ಬಂದಿರಿ ಅತ್ತಿಯರ. ಏನ್ರಿ ಅತ್ತಿಯರ?
ಊಟಕ್ಕ ನಿಮ್ಮ ಮಾವ ಇರಂಗಿಲ್ಲ ಅಂತ, ಮತ್ತ ಅವ್ನ ಪಲ್ಲಿಂದ ಏನೋ ಮಾಡಕ್ ಹೋಗ್ಬೇಡ ಏನ.
ಹೌದನ್ರಿ, ಅಕ್ಕನ ಇರೋದಿಲ್ಲ ಅಂತಾನೆ?
ಇಲ್ಲ, ಆಕೆ ಏನ್ ಹೋಗಿಲ್ಲ, ಒಟ್ಟ ಹೋಗ್ಯಾನ. ಆ, ಏನೈತಿ ಈಗ ಮುಂಜಾನೆ ಏನ್ರ ಪಲ್ಯದ ಓದಾತನ?
ಇಲ್ರಿ, ಏನು ಪಲ್ಯದ ಏನು ಉಳಿದಿಲ್ಲ, ಎಲ್ಲ ಜಳ ಜಳ. ಈ ಮತ್ತೆ ಬೇರೆದ ಮಾಡ್ಬೇಕು. ಏನು ಮಾಡ್ಲಿ ಪಲ್ಯನ?
ಈ ಮುಂಜಾನೆ ರೊಟ್ಟೆಗೆವು, ಮಧ್ಯಾಹ್ನ ರೊಟ್ಟೆಗೆವು ಎಲ್ಲ ದಿನಸ ಹಾಕಿ ಪಲಾವ್ ಮಾಡ್ಬಿಡೋಕಿದೆ.
ಪಲಾವ್ ಮಾಡ್ಲ್ಯಾರ ಅತ್ತಿಯರ? ಹ್ಞೂ ರೀ, ಆತೋರಿ.
ಯಪ್ಪ, ಪುರ್ಸತ್ ಅನ್ನೋದೇ ಇರಂಗಿಲ್ಲ ಮುಂಜಾನೆ. ಮುಂಜಾನೆ ಯಾಕಾಕತಿ, ಮಧ್ಯಾಹ್ನ ಯಾಕಾಕತಿ, ಮುಂಜಾನೆ ಆಗುತ್ತೆ ಏನು ಮಾಡ್ಬೇಕು, ಮಧ್ಯಾಹ್ನ ಆಗುತ್ತೆ ಏನು ಮಾಡ್ಬೇಕು. ಯಪ್ಪ, ಹೆಣ್ಮಕ್ಳದು ಏನ್ರಿಪ್ಪ, ನಿಮ್ಮ ಮನ್ಯಾಗ ಹಿಂಗೆ ಯೋಚನೆ ಮಾಡ್ತೀರೇನ್ರಿ ನೀವು ಅಡುಗೆ ಮಾಡಾಕ? ಯವ್ವ, ಹೊಟ್ಟೆ ಹೆಂಗೆ ಹೆಂಗೆ ಸೌಂಡ್ ಆಗಕತ್ತಲ್ಲ ಯವ್ವ. ಯವ್ವ, ಯಾಕಾರ ಪಾನಿಪುರಿ ತಿಂದೆ ನಾನು ನಾಲ್ಕು ಸರ ಅತಿಗ ಹೊಂಟ. ಯವ್ವ, ಯಾವ್ದ್ರಾಗ ಹಾಕಿ ಏನು ಹಾಕಿ ಕೊಟ್ಟಿದ್ದು ನಾನು ಬಾಡ್ಯಾವ ತಿಂದು. ಯವ್ವ, ನಮ್ಮ ಮನೆಯವ್ರ ಚಂದ ಹೇಳಿದ್ರೆ ತಿನ್ಬೇಡ ತಿನ್ಬೇಡ ಅಂಥೇಳಿ. ಈಗ ಅತ್ತಿಯರು ಊಟಕ್ಕೆ ಕರೆದ್ರೆ ಏನು ಹೇಳಿ ನಾನು ಸಿಕ್ಕಾಕೊಂಡೆ ಅಂದ್ರೆ ಮುಗೀತು, ನಾನು ಸಿಗುತ್ತೋ ಅರ್ಣನ ಕಡ್ತಾಣ ಮತ್ತಿ. ಯವ್ವ, ಹೊಟ್ಟೆ ಗೊಡ್ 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 ಅನ್ನತೈತಿ ಯವ್ವ.
ನೀ ಏನಾತ ಹಿಂಗ್ಯಾಕ್ ನಿಂತಿ ಮಕ್ಕ ಮನ್ಗಿಸ್ಕೊಂಡೆ?
ಅತ್ತಿಯರ, ಹೊಟ್ಟೆ ಗೊಡ್ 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 ಅನ್ನತೈತ್ರಿ.
ಇಕ್ಕ ಹೊರಗಿಂದ ಏನ್ರ ತಿಂದ್ ಬಂದೇನೆ?
ಏ ಇಲ್ರಿಪ್ಪ ಅತ್ತಿಯರ, ಹೊಟ್ಟೆ ಹೊರಗಿಂದ ರೀ ಹೋಗ್ರಿ, ನೀ ನಮ್ಗೆಲ್ಲ ರೂಢನೇ ಇಲ್ಲಲ್ರಿ, ಏನು ತಿಂದಿಲ್ರಿ ಅತ್ತಿಯರ ನಾನು.
ಹಂಗಾರ ತಂಪ ಐತಲ್ಲ ಹೊರಗ, ತಂಪದಂಗ ಆಗಿರ್ಬೇಕದು. ಒಂದೀಟು ಅರ್ಬಿ ಬೆಚ್ಚ ಮಾಡ್ಕೊಂಡು ಹೊಟ್ಟೆಗೆ ಬಿಸಿ ಮಾಡ್ಕೊ. ಆ, ಅಂದ್ರೆ ಹಿಂಗ್ ಗೊಡ ಗೊಡ ಅನ್ನೋದು ಅದು ತಂಪು ಏನ್ರ ಆಗಿದ್ರ ಒದರೋದು ಅದು ಕಡಿಮೆ ಕತ್ತಿ. ಒಟ್ಟ ಸಪ್ಪಂದ ಏನ್ರ ತಿಂದು ಮಕ್ಕೋ, ಖಾರದ ಏನ್ ತಿನ್ಬೇಡ.
ಅತ್ತಿಯರ ನಾವು ಅಲ್ಲಿ ಬಿಡ್ರಿ, ನಂಗೆ ಯಾಕೆ ಡಿಸೆಂಟ್ರಿ ಹತ್ತಂಗೆ ಆಗೈತಿ. ನಾವು ಊಟಕ್ಕೆ ಏನು ಅಲ್ರಿ ಅತ್ತಿಯರ, ನಂಗೆ ತ್ರಾಸ ಆಗಕತ್ತೈತ್ರಿ. ಒಂದು ಹಣ್ಣಾರ ಏನ್ರ ತಿಂದು ಮಕ್ಕೋತೇನೆ ತೋರಿ.
ಬೇಡ ಬಿಡ, ಖಾಲಿ ಹೊಟ್ಟೆಲೆ ಮಕ್ಕೋ ಬಿಡ.
ಇವ ನಮ್ಮ ಅತ್ತಿಗೆ ಹೆಂಗೆ ಹೇಳಿವ ನಾನು, ಪಾನಿಪುರಿ ಅಗ್ಳಾರ ತಿಂದು ಬಂದೇನೆ ಹಸುವಿಲ್ಲ ಅಂತ ಹೇಳಿ ನಾನು ಮುಗಿತು ಕತಿ. ಬ್ಯಾಡ ಬ್ಯಾಡ್ರಿ ಅತ್ತೆ, ನಂಗೆ ಏನು ಬ್ಯಾಡ್ರಿ, ನಾ ಒಂಚೂರು ಹೋಗಿ ಅಡ್ಡಾಕೇನ್ರಿ ಅತ್ತೆ, ನಂಗೆ ಯಾಕೋ ಕಾಲಾಗ ಸುಸ್ತಾದಂಗೆ ಆಗತೈತ್ರಿ.
ಹ್ಮ್ ಆತು, ಹೋಗ್ ಮಕ್ಕೋ ಹೋಗ್.
ಫ್ರೆಂಡ್ಸ, ನಾನು ನಮ್ಮ ಅತ್ತೆ ಕದಿಲೆ ಪಾನಿಪುರಿ ಶೇವ್ಪುರಿ ಅಗ್ಳಾರ ತಿಂದು ಬಂದ್ಬಿಟ್ಟೇನ್ರಿ. ಹೊಟ್ಟೆ ಫುಲ್ ಆಗೈತಿ, ಒಂದು ಹೊಟ್ಟೆನೂ ಒಂಚೂರು ಗೊಡಗಡ ಅನ್ನತತ್ರಿ. ನಾಳಿನ ಸಂಚಿಕೆ ಒಳಗೆ ನಮ್ಮ ಅತ್ತಿಗೆ ನಾ ಪಾನಿಪುರಿ ತಿಂದಿದ್ದು ಗೊತ್ತಾಗೈತನ ಇಲ್ಲ ಅಂತಂದು ನೀವು ನಾಳಿನ ಸಂಚಿಕೆ ತನಕ ಕಾದ್ ನೋಡ್ರಿ. ಗೊತ್ತಾದ್ಮೇಲೆ ನಮ್ಮ ಅತ್ತಿ ಯಾವ ಥರ ಅವ್ರದ್ದು ಇದು ಹೆಂಗಿರ್ತೈತಿ ಅನ್ನೋದನ್ನು ನೀವು ಮುಂದೆ ನೋಡ್ಬೇಕು. ಯಾಕಂದ್ರೆ ಅವ್ರು ಹೊರಗಿಂದ ತಿಂದ್ರೆ ಸೇರಂಗಿಲ್ಲ ರೀ. ಹಾಗಾಗಿ ಅವ್ರಿಗೆ ಗೊತ್ತಾತಂದ್ರೆ ಯಾವ ಥರ ಇರ್ತೈತಿ ನಮ್ಮ ಮನೆಯೊಳಗೆ ಅನ್ನೋದನ್ನು ನೀವು ನಾಳೆ ತನಕ ಕಾದ್ ನೋಡ್ಬೇಕಂತಂದು ನಾ ಹೇಳತ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕ್ರಿ. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಕತೆಗಳನ್ನು ನಾವು ಮಾಡೋಕೆ ಪ್ರಯತ್ನ ಮಾಡಕತ್ತೀವಿ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೇ ಸಬ್ಸ್ಕ್ರೈಬ್ ಆಗದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಬೇಕಂತಂದು ನಾ ಕಳ್ಕಳಿಲಿದ್ದ ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀನಿ ರೀ. ಧನ್ಯವಾದಗಳು.